ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಕಾಲೇಜಿನಲ್ಲಿ ಶರಶ್ಚಂದ್ರನನ್ನು ನೋಡದೆ 3 ದಿನಗಳೇ ಕಳೆದಿತ್ತು. ಪ್ರಾರ್ಥನಾ ಅಂತೂ ಯಾಕೀವಯ್ಯ ಬತ್ತಾ ಇಲ್ವಲ್ಲ ಕಾಲೇಜ್ಗೆ, ಹುಷಾರಾಗವ್ರೋ ಇಲ್ವೋ, ಆ ಮನೆನಾಗೆ ನೋಡ್ಕೊಳ್ಳೋಕೆ ಬ್ಯಾರೆ ಯಾರೂ ಇಲ್ಲ ಅವ್ರನ್ನ, ಪಾಪ ತಾತ ಒಬ್ರೇಯ, ಈ ಶಾಂಭವಿ ಬತ್ತಾವಳೆ, ಅವಳನ್ನು ಹೆಂಗೆ ಕೇಳೋದು, ಅದಕ್ಕೂ ರಾಮಾಯಣ ಮಾಡಾಕ್ಬಿಟ್ಟಾಳು ಮಾತಾಯಿ, ಯಪ್ಪ ಸಾವಾಸ ಅಲ್ಲ. ಆದ್ರೂ ಆ ದಿನ ನಾನು ಫೋನ್ ಮಾಡಿಲ್ವಾ, ಒಂದಿನ ಅವರೇ ಫೋನ್ ಮಾಡಿ ನಾನು ಹಿಂಗಿವ್ನಿ ಅನ್ನಕ್ಕೆ ಏನು ರೋಗ ಅವರಿಗೆ, ಥತ್ ಹೆಂಗವ್ರೋ ಅನ್ಕೊಂಡು ನನ್ನ ತಲೆ ಕೆಟ್ಟೋಯ್ತಾದೆ ಇಲ್ಲಿ. ಏ ಪಾರಿ, ಆವಾಗ್ನಿಂದ ಕೂಗ್ತಾನೆ ಇವ್ನಿ, ಯಾವ ಲೋಕದಾಗಿದ್ದೀ ನೋಡಲ್ಲಿ ಪ್ರೊಫೆಸರ್ ಚಿಂತೆ ಮಾಡ್ತಿದ್ದಲ್ಲ ಹೆಂಗವ್ರೋ ಅಂತವ, ನೋಡು ಬಂದವರಲ್ಲಿ. ತಿರುಗಿ ನೋಡಿದಳು. ಪ್ಯಾಂಟ್ ಜೇಬಿನಲ್ಲಿ ಒಂದು ಕೈ ಇಳಿಬಿಟ್ಟು ಮತ್ತೊಂದು ಕೈಯಿಂದ ಆಗಾಗ ತಲೆಕೂದಲು ಮೇಲೆ ಹಾಕುತ್ತಾ ಯಾರ ಜೊತೆಗೋ ಮಾತನಾಡುತ್ತಿದ್ದ ಶರಶ್ಚಂದ್ರ. ನೋಡಲು ಆಕರ್ಷಕವಾಗಿತ್ತು ಅವನು ನಿಂತ ಭಂಗಿ. ಪ್ರಾರ್ಥನಾ ಅಂತೂ ಕಣ್ಣು ಮಿಟುಕಿಸದೇ ನೋಡಿದಳು. ಏ ಪಾರಿ, ಏನಾತೆ ನೋಡ್ದಾ, ಸಮಾಧಾನನಾ? ಹ್ಞೂ ಮಮ್ಮಿ, ಆದ್ರೂ ಸ್ವಲ್ಪ ಇಳ್ದೋದಂಗೆ ಅವರಲ್ಲ ಸರ್ರು, ಅವನತ್ತ ನೋಡುತ್ತಲೇ ಕೇಳಿದಳು. ಮತ್ತೆ ಜ್ವರ ಬಂದಿತ್ತು ಅಂದಲ್ಲ ನೀನೇ, ಸುಸ್ತಾಗಿರ್ತಾರೆ ಅವಯ್ಯ. ಮಾತನಾಡುತ್ತಿದ್ದವನು ಈ ಕಡೆ ತಿರುಗಿ ನೋಡಿದ. ಥಟ್ಟನೆ ತನ್ನ ನೋಟ ತಗ್ಗಿಸಿ ಸರಸರನೆ ಮಮತಾಳ ಕೈ ಹಿಡಿದು ಕ್ಲಾಸ್ನತ್ತ ನಡೆದಳು ಪ್ರಾರ್ಥನಾ. ನೋಡಿದವನು ಮುಗುಳ್ನಕ್ಕ. ಥತ್, ನಂಗೇನಾಗೈತೆ ಅಂತೀನಿ, ಆ ವಯ್ಯನ್ನ ಹಂಗೆ ನೋಡ್ತಿದ್ನಲ್ಲ, ಏನು ಅನ್ಕಬೇಡ ಅವರು, ನನ್ನ ಬುದ್ಧಿ ಒಂದೊಂದ್ಸಲ ದನ ಮೇಯ್ಸೋಕೋಯ್ತದೆ ಅನ್ನೋದು ದಿಟ್ವೆ. ಕ್ಲಾಸಲ್ಲಿ ಕೂತು ತಲೆಗೆ ಮೊಟಕಿಕೊಂಡಳು. ಅವ್ರು ಯಾಕೆ ಏನಾರ ಅನ್ಕೊಂಡಾರು, ನಮ್ಮ ಸರ್ರು ಹುಷಾರಾಗಿಲ್ದಿರೋವಾಗ ನೋಡ್ಕೊಂಡಿದ್ದೆ, ಆಮ್ಯಾಕೂ ವಿಚಾರಿಸ್ದೆ, ಅದಕ್ಕೆ ಹೆಂಗವ್ರೋ ಅಂತ ನೋಡ್ತಿದ್ನಪ್ಪ, ಅದರಲ್ಲೇನೈತೆ ತಪ್ಪು? ಓ ಕಥೆ, ಸಮಾಧಾನ ಮಾಡಿಕೊಂಡಳು ಪ್ರಾರ್ಥನಾ. ಮೇಘನಾ ಶರಶ್ಚಂದ್ರ ಬರುವುದನ್ನೇ ಕಾಯುತ್ತಿದ್ದಳು. ಅವನು ಒಳಬರುತ್ತಿದ್ದಂತೆ ಎದುರಾದಳು. ಶರಶ್ಚಂದ್ರನಿಗೆ ಇಷ್ಟು ಹೊತ್ತು ಇದ್ದ ನಿರಾಳತೆ, ಮನಃಶಾಂತಿ ಅವಳನ್ನು ನೋಡುತ್ತಿದ್ದಂತೆ ಮಾಯವಾದಂತೆನಿಸಿತು. ಹಿಂದಿನದೆಲ್ಲವೂ ನೆನಪಾಯಿತವನಿಗೆ. ಇವಳೇ ತನ್ನ ಇಂದಿನ ಈ ಸ್ಥಿತಿಗೆ ಕಾರಣ ಎಂದು ಅನಿಸಿಬಿಡುತ್ತದೆ ಶರಶ್ಚಂದ್ರನಿಗೆ. ಮುಖಭಾವವೇ ಬದಲಾಗಿಬಿಟ್ಟಿತು ಅವನದು. ಏನೂ ಮಾತನಾಡದೇ ಹೊರಟ ಅವ. ಇವಳು ಬಿಡಬೇಕಲ್ಲ. Good morning Sharath. Sorry Sharaschandra, ಮುಖಭಾವ ಬದಲಾಯಿಸದೆ. ಹೇಳಿ ಮಿಸ್ ಮೇಘನಾ ಅವರೇ, ಏನಾದರೂ ಕೆಲಸವಿತ್ತೇ ನನ್ನ ಜೊತೆಗೆ? ಅವನ ಈ ವರ್ತನೆಗೆ ಬೇಸರವಾದರೂ ಇಷ್ಟಾದರೂ ಮಾತನಾಡಿದನಲ್ಲ ಎಂದುಕೊಂಡು ಸಮಾಧಾನವಾಯಿತವಳಿಗೆ. ಅದು ನಿಮ್ಮ ಹತ್ತಿರ ಸ್ವಲ್ಪ ಮಾತನಾಡಬೇಕಿತ್ತು. ನೋಡಿ, ನಿಮಗೆ ನಾನು ಆವತ್ತೇ ಹೇಳಿದ್ದೀನಿ, ವೈಯಕ್ತಿಕ ವಿಚಾರ ಬೇಡ, ಕೆಲಸದ ವಿಚಾರವಾದರೆ ನನ್ನ ಬಳಿ ಕೆಲಸ ಮುಗಿದ ಕೂಡಲೇ ಹೇಳಿ ಕಳಿಸ್ತೀನಿ. ಬಂದು ಮಾತನಾಡಬಹುದು. ನಿರಾಸೆಯಾದರೂ ತಲೆ ಅಲ್ಲಾಡಿಸಿದಳು. ಅನಿವಾರ್ಯ. 3 ದಿನದ ಕೆಲಸಗಳು ಎಲ್ಲವೂ ಬಾಕಿಯಿತ್ತು ಅವನದ್ದು. ಕ್ಯಾಬಿನ್ಗೆ ಹೋದವನೇ ಕೆಲಸದಲ್ಲಿ ಮುಳುಗಿ ಹೋಗಿದ್ದ ಶರಶ್ಚಂದ್ರ. ಆಗಾಗ ಒಬ್ಬೊಬ್ಬರು ಪ್ರೊಫೆಸರ್ಸ್, ವರ್ಕರ್ಸ್ ಬಂದು ಬಂದು ಒಂದೊಂದು ಸಮಸ್ಯೆ ತರೋರು. ಎಲ್ಲವನ್ನೂ ಬಗೆಹರಿಸಿ ಇವನ ಪೆಂಡಿಂಗ್ ಕೆಲಸ ಮುಂದುವರಿಸಿದ. ಮಮ್ಮಿ, ಈ ವಾರ ಊರಿಗೋಗ್ಬೇಕು. ಮುಂದಿನ್ವಾರ ಟೆಸ್ಟ್ ಐತಲ್ಲ, ಎಲ್ಲ ಸಬ್ಜೆಕ್ಟು ಮುಗ್ದದೆ, ಓದ್ಕಬೇಕು ಕಣೆ. ಹ್ಞೂ ಪಾರಿ, ನೀನೆಂಗೂ ಓದ್ಕತೀಯ ಗೊತ್ತಿರದೆಯ, ನಾನೆಂಗೋದದೋ ಕಣೆ. ಆದ್ರೂವೆ ಮಮ್ಮಿ, ಇದು ನಮಗೆ ಹೊಸ ಕಾಲೇಜು, ಫಸ್ಟ್ ಟೆಸ್ಟು, ಹೆಂಗಾದದೋ ಅನ್ನೋ ಭಯ ಕಣೆ. ಏನಾಗಕ್ಕಿಲ್ಲ ಬುಡು, ಒಳ್ಳೇದೇ ಆಯ್ತದೆ. ನಾವು ಶನಿವಾರ ಊರ್ಗೋಗಿ ಬಂದ್ಬುಡಣ. ಕಾಲೇಜ್ ಹವರಲ್ಲಿ ಶರಶ್ಚಂದ್ರ ಮಾತನಾಡಲು ಸಿಗಲೇ ಇಲ್ಲ ಮೇಘನಾಗೆ. ಕಾಲೇಜು ಮುಗಿದ ಮೇಲೆ ಮಾತನಾಡಲು ಅವನು ಬರುವುದನ್ನೇ ಕಾಯುತ್ತಾ ಕಾಲೇಜಿನ ಗಾರ್ಡನ್ನ ಕಲ್ಲು ಬೆಂಚಿನ ಮೇಲೆ ಕುಳಿತಳು ಮೇಘನಾ. ಒಂದು ಗಂಟೆ ಕಳೆದರೂ ಶರಶ್ಚಂದ್ರನ ಸುಳಿವಿಲ್ಲ. ಆದರೂ ತಾಳ್ಮೆ ಕಳೆದುಕೊಳ್ಳದೆ ಕುಳಿತೇ ಇದ್ದಳು ಮೇಘನಾ. ಇನ್ನೂ ಅರ್ಧಗಂಟೆ ಕಳೆದ ನಂತರ ಅವನು ಹೊರಬರುವುದನ್ನು ನೋಡಿ ಅತ್ತ ನಡೆದಳು. ಯಾಕೆ ಇನ್ನೂ ಇಲ್ಲೇ ಇದ್ದೀರಾ? ಶರತ್ ಪ್ಲೀಸ್, ಹೀಗೆ ಅಪರಿಚಿತರ ಹಾಗೆ ಇರಬೇಡ. ಕ್ಷಮಿಸು ನನ್ನ, ಹೀಗಿರಬೇಡ. ನಾನು ನಿಮಗೆ ಮೊದಲೇ ಹೇಳಿದ್ದೀನಿ, ಮೊದಲಿನ ಹಾಗಿರಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನಿಮ್ಮ ಕೆಲಸ ನೀವು ಮಾಡಿಕೊಂಡಿದ್ದರೆ ಎಲ್ಲರಿಗೂ ಕ್ಷೇಮ ಮಿಸ್ ಮೇಘನಾ. ಹಾಗೆ ಹೇಳಬೇಡ ಶರತ್, ಪ್ಲೀಸ್. ಅಟ್ಲೀಸ್ಟ್ ಸ್ನೇಹಿತರ ಹಾಗಾದರೂ ಇರಬಹುದಲ್ಲ. ಅವನ ಕೈ ಹಿಡಿದಳು. ನಿಂತಿದ್ದವ ಅಲ್ಲಿಯೇ ಇದ್ದ ಲೇಡೀಸ್ ಹಾಸ್ಟೆಲ್ ಕಡೆಗೆ ಅಕಸ್ಮಾತ್ತಾಗಿ ನೋಡಿದ. ಇಂದೂ ಅವತ್ತಿನ ಹಾಗೆಯೇ ಅಲ್ಲಿಯೇ ನಿಂತಿದ್ದಳು ಪ್ರಾರ್ಥನಾ. ಅದೇ ದಿರಿಸು, ಲಂಗ ದಾವಣಿಯಲ್ಲಿದ್ದಾಳೆ. ಆದರೆ ಇಂದು ಮಳೆ ಬರುವ ವಾತಾವರಣ ಇತ್ತು. ಅವಳ ಯಾವುದೇ ಪ್ರಯತ್ನಕ್ಕೂ ದಾವಣಿ ಕೈಗೆಟಕುತ್ತಿರಲಿಲ್ಲ. ತನ್ನ ಕೈ ಮೇಲೆ ಮಾಡಿ ದಾವಣಿ ಹಾರುವುದನ್ನು ತಡೆಯುವ ವಿಫಲ ಪ್ರಯತ್ನ ಅವಳದು. ದಾವಣಿಯ ಸೆರಗಿನ ಮರೆಯಿಂದ ಅವಳ ಅಂಗಾಂಗ ಸಿರಿಯ ದರ್ಶನವಾಗುತ್ತಿದೆ. ಅವಳಿಗದರ ಪರಿವಿಲ್ಲ. ಮುಂಗುರುಳು ಅವಳ ಅಂಕೆಗೆ ಸಿಗುತ್ತಿಲ್ಲ. ಮುಖವನ್ನು ಮುತ್ತಿಕ್ಕುತ್ತಾ ಅವಳಿಗೆ ತೊಂದರೆ ಕೊಡುತ್ತಿದೆ. ಅವಳ ದಂತದಲ್ಲಿ ಕಡಿದಿರುವಂಥ ಮೈಮಾಟ ಇವನ ಕಣ್ಮನ ಸೆಳೆಯಿತು. ಅಂತಹ ಚಳಿಯಲ್ಲೂ ಮೈ ಬಿಸಿಯೇರಿತು ಶರಶ್ಚಂದ್ರನಿಗೆ. ಬೆವರೊರೆಸಿಕೊಂಡ. ಈ ಕಡೆಗೆ ತಿರುಗಿದಳು ಪ್ರಾರ್ಥನಾ. ಅವನ ಕೈ ಇನ್ನೂ ಮೇಘನಾ ಹಿಡಿತದಲ್ಲಿಯೇ ಇದೆ. ನೋಟ ಮಾತ್ರ ಪ್ರಾರ್ಥನಾಳನ್ನು ಬಿಟ್ಟು ಒಂದಿಂಚೂ ಆಚೀಚೆ ಸರಿಯುತ್ತಿಲ್ಲ. ಇವರ ಕಡೆಗೇ ನೋಡಿದಳು ಈಗ ಪ್ರಾರ್ಥನಾ. ಎಚ್ಚೆತ್ತವ ತನ್ನ ಕೈ ಬಿಡಿಸಿಕೊಂಡ. ಆದರೂ ಅವಳಿಗದು ಕಾಣಿಸಿತ್ತು. ಯಾಕೋ ಪ್ರಾರ್ಥನಾಗೆ ಆ ದೃಶ್ಯ ಸಹ್ಯವಾಗಲಿಲ್ಲ. ಅದವಳ ಮುಖಭಾವದಲ್ಲೇ ಕಾಣಿಸುತ್ತಿತ್ತು. ಥಟ್ಟನೆ ತಿರುಗಿದವಳು ಸರಸರನೆ ಹೊರಟು ಹೋಗಿದ್ದಳವಳು. ಅವಳಿಂದ ಕಷ್ಟಪಟ್ಟು ನೋಟ ಸರಿಸಿದವನು ಮೇಘನಾಳತ್ತ ತಿರುಗಿದ. ನೋಡಿ ಮೇಘನಾ, ನಾನಿಷ್ಟಾದರೂ ನಿಮ್ಮ ಹತ್ತಿರ ಮಾತಾಡುತ್ತಿದ್ದೀನಿ ಅಂದರೆ ಅದು ನನ್ನ ಸಂಸ್ಕಾರ.
ಇದಕ್ಕಿಂತ ಹೆಚ್ಚಿನ ನಿರೀಕ್ಷೆ ನನ್ನಿಂದ ಬೇಡ. ನಾನು ಹೇಳಿದ್ದು ಅರ್ಥ ಆಯ್ತು ಅನ್ಕತೀನಿ ಅಂದವನೇ ತನ್ನ ಕಾರನ್ನು ಏರಿ ಹೊರಟುಬಿಟ್ಟ ಶರಶ್ಚಂದ್ರ. ಕಷ್ಟ ಇದೆ ಮೊದಲಿನಂತಿರುವುದು. ಆದರೂ ನಾನು ಸೋಲೊಪ್ಪಿಕೊಳ್ಳುವವಳಲ್ಲ ಅಂದುಕೊಂಡಳು ಮೇಘನಾ. ಹಾಸ್ಟೆಲ್ ರೂಮಿನೊಳಗೆ ಬಂದ ಪ್ರಾರ್ಥನಾಗೆ ಶರಶ್ಚಂದ್ರನ ಕೈ ಮೇಘನಾಳ ಹಿಡಿತದಲ್ಲಿರುವ ದೃಶ್ಯವೇ ಕಣ್ಮುಂದೆ ಬರುತ್ತಿತ್ತು. ಥತ್, ನಾನ್ಯಾಕೆ ಆ ವಯ್ಯನ ಬಗ್ಗೆ ಯೋಚನೆ ಮಾಡಬೇಕು? ಅವರೇನಾರ ಮಾಡ್ಕಂಡ್ರೆ ನಂಗೇನು ಅಲ್ವಾ ಮತ್ತೆ ತಲೆಗೆ ಮುಟುಕಿಕೊಂಡಳು. ಆದರೂ ಹಂಗೆಲ್ಲ ಕೈ ಕೈ ಹಿಡ್ಕ ನಿಂತ್ಕತಾರ ಹೊರಗೆಲ್ಲ? ಯಾರಾದರೂ ನೋಡಿದ್ರೆ ಏನು ಅನ್ಕಂಡಾರು? ಬುದ್ಧಿ ಬ್ಯಾಡ್ವಾ ಬೈದುಕೊಂಡಳು. ಅವನು ತನ್ನ ಕಡೆಗೆ ನೋಡಿದ ನೋಟ ನೆನಪಾಯಿತು. ಥತ್, ಯಾಕಂಗೆ ನೋಡ್ತಾರೋ ಪ್ರೊಫೆಸರು, ಉಸಿರೇ ಆಡಕ್ಕಿಲ್ಲ ನಂದು ಅವ್ರಂಗೆ ನೋಡಿದ್ರೆ. ಏನೋ ಇದೆ ಅವರ ಕಣ್ಣಲ್ಲಿ, ಅದಕ್ಕೆ ಮತ್ತೆ ನಂಗೆ ಹಿಂಗಾಗೋದು. ಭಯಕ್ಕೆ ಹಂಗಾದದೇನೋ ನನಗೆ ಅಂದುಕೊಂಡಳವಳು. ನನ್ಯಾಕೆ ನೋಡಾರು, ಬ್ಯಾರೆ ಏನೋ ನೋಡಿರಬೇಕು ಆಟೇಯ, ನಂಗೊಂದು ಬುದ್ಧಿ ಇಲ್ಲ. ತನ್ನ ತಲೆಗೆ ಮುಟುಕಿಕೊಂಡು ಓದಲು ಕುಳಿತಳು. ಹಾಗೋ ಹೀಗೋ ಕಾರು ಡ್ರೈವ್ ಮಾಡಿಕೊಂಡು ಮನೆಗೆ ಬಂದ ಶರಶ್ಚಂದ್ರನಿಗೆ ಏನಾಗುತ್ತಿದೆ ತನಗೆ ಎಂದು ತಿಳಿಯುತ್ತಿಲ್ಲ. ಬೆವರುತ್ತಿದ್ದಾನೆ. ಪದೇ ಪದೇ ಕಾಡುತ್ತಿದ್ದಾಳೆ ಅವಳು. ಮೈಯೆಲ್ಲ ಬಿಸಿಯಾದ ಭಾವ. ಬಂದವನೇ ಸೀದಾ ತನ್ನ ರೂಮಿಗೆ ತೆರಳಿ ಶವರ್ ಕೆಳಗೆ ನಿಂತುಬಿಟ್ಟಿದ್ದ. ಆಗ್ತಿಲ್ಲ, ನನ್ನಿಂದಾಗ್ತಿಲ್ಲ. ತಲೆಯ ಮೇಲೆ ಕೈ ಹೊತ್ತು ಸೋತವನಂತೆ ನಿಂತುಬಿಟ್ಟ. ತನ್ನ ಮೈಮನಸ್ಸಿನ ಬಯಕೆ ಭಾವನೆಗಳಿಗೆ ಕಡಿವಾಣ ಹಾಕುವುದರಲ್ಲಿ ಪದೇ ಪದೇ ಸೋಲುತ್ತಿರುವುದೇಕೆ ತಾನು? ಅವಳನ್ನು ನೋಡಿದರೆ ತನಗೆ ಆಗುವುದಾದರೂ ಏನು? ಅರ್ಥವೇ ಆಗುತ್ತಿಲ್ಲ. ಅಂಥದ್ದೇನಿದೆ ಅವಳಲ್ಲಿ? ಎಂತೆಂಥ ಹುಡುಗಿಯರೇ ತನ್ನ ಮೈಮೇಲೆ ಬಿದ್ದು ಬಂದರೂ ಸಂಯಮ ಕಳೆದುಕೊಂಡಿರಲಿಲ್ಲ ತಾನು. ಮೇಘನಾ ಕೂಡ ಸುಂದರಿಯೇ. ಅವಳ ಬಳಿ ಇದ್ದಾಗ ಕೂಡ ಎಂದೂ ಇಂತಹ ಭಾವನೆ ತನ್ನ ಮನಸ್ಸಿನಲ್ಲಿ ಮೂಡಿರಲಿಲ್ಲ. ಆದರೆ ಇವಳನ್ನು ದೂರದಲ್ಲೆಲ್ಲೋ ನೋಡಿದರೂ ನನ್ನನ್ನು ನಾನೇ ಮರೆಯುತ್ತೇನೆ. ಯಾಕೆ ಹೀಗಾಗ್ತಿದೆ? ಮೈ ಮನಸ್ಸು ಸೋತು ಹೋದಂತೆನಿಸಿ ತಲೆ ಮೇಲೆ ಕೈ ಹೊತ್ತು ಶವರ್ ಕೆಳಗೇ ಕುಳಿತುಬಿಟ್ಟ ಶರಶ್ಚಂದ್ರ. ಅವನಿಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಅಸಹಾಯಕನಾದಂತೆನಿಸಿತು. ಕಣ್ತುಂಬಿ ಬಂತು. ಅಮ್ಮ, ಆಗ್ತಿಲ್ಲ ನನ್ನಿಂದ. ಏನು ಮಾಡಲಿ ನಾನು? ಹೇಳು, ಏನು ಮಾಡಲಿ? ಅತ್ತುಬಿಟ್ಟ ಶರಶ್ಚಂದ್ರ. ಅವಳಿಗೆ ತನ್ನ ಬಗ್ಗೆ ಇಂತಹ ಯೋಚನೆ ಕೂಡ ಸುಳಿದಿರಲಾರದು. ಹೇಗೆ ಬರಲು ಸಾಧ್ಯ? ತಾನು ಅವಳ ಗುರು, ಅವಳ ಭವಿಷ್ಯ ರೂಪಿಸುವ ಸ್ಥಾನದಲ್ಲಿರುವವನು. ಅವಳಿಗಿಂತ ವಯಸ್ಸಿನಲ್ಲಿ ಎಷ್ಟೋ ದೊಡ್ಡವನು. ಪಾಪ, ಅದಿನ್ನೂ ಪುಟ್ಟ ಹುಡುಗಿ, 18 ಕೂಡ ದಾಟಿಲ್ಲ ಇನ್ನೂ ಅವಳಿಗೆ. ಏನೆಂದರೆ ಏನೂ ಅರ್ಥವಾಗದ ಮುಗ್ಧ ಮನಸ್ಸಿನ ಹುಡುಗಿ ಅದು. ಇಲ್ಲ, ಇಲ್ಲ, ಹೇಗಾದರೂ ತಾನು ಇಂತಹ ಮನೋಭಾವದಿಂದ ಹೊರಬರಲೇಬೇಕು.
ಯಾವುದೇ ಕಾರಣಕ್ಕೂ ಸಮಾಜದ ಮುಂದೆ ಅವಳು ತಲೆ ತಗ್ಗಿಸುವಂತೆ ಆಗಬಾರದು. ಅವಳ ಭವಿಷ್ಯ ತನ್ನಿಂದ ಸರ್ವನಾಶವಾಗಬಾರದು. ಹೌದು. ಎದ್ದು ಶವರ್ ಬಂದ್ ಮಾಡಿ ಹೊರಬಂದ ಶರಶ್ಚಂದ್ರ. ಶರಶ್ಚಂದ್ರ ಮರುದಿನದಿಂದ ಕೇವಲ ಕೆಲಸ ಇದ್ದರೆ ಮಾತ್ರ ಕಾಲೇಜಿನ ಕಡೆಗೆ ಬರತೊಡಗಿದ. ಅಪ್ಪಿತಪ್ಪಿಯೂ ಅವಳ ಕ್ಲಾಸ್ನತ್ತ ಮುಖ ಮಾಡಲಿಲ್ಲ. ಮನಸ್ಸು ತಡೆಯಬೇಕಲ್ಲ, ಹೇಗಾದರೂ ದೂರದಿಂದಲೇ ಅವಳನ್ನು ನೋಡಿ ಹೋಗುತ್ತಿದ್ದ. ಹಾಸ್ಟೆಲ್ನ ಕಡೆ ದೃಷ್ಟಿ ಹಾಯಿಸಲಿಲ್ಲ. ತನ್ನ ಕೆಲಸ ಮುಗಿದ ತಕ್ಷಣ ಹೊರಟು ಬಿಡುತ್ತಿದ್ದ. ಮಧ್ಯದಲ್ಲಿ ಮೇಘನಾ ಕೂಡ ಅವನ ತಲೆ ಕೆಡಿಸುತ್ತಿದ್ದಳು. ಬೇಡವೆಂದರೂ ಏನಾದರೂ ಕಾರಣ ಹುಡುಕಿ ಮಾತನಾಡಿಸಲು ಬರುತ್ತಿದ್ದಳು. ಅವಳಿಂದ ತಪ್ಪಿಸಿಕೊಳ್ಳುವುದೂ ಒಂದು ತಲೆನೋವಾಗಿತ್ತು ಅವನಿಗೆ. ಇವಳು ಹೀಗೇ ಆಡುತ್ತಿದ್ದರೆ ಕಾಲೇಜಿನಿಂದ ಗೇಟ್ ಪಾಸ್ ಗ್ಯಾರಂಟಿ ಇವಳಿಗೆ ಅಂದುಕೊಂಡ. ಪ್ರಾರ್ಥನಾಳ ನೋಟ ದಿನವೂ ಅವನು ಎಲ್ಲಾದರೂ ಕಾಣುವನೇನೋ ಎಂದು ಹುಡುಕುತ್ತಿತ್ತು, ಅವಳ ಅರಿವಿಗೂ ಬಾರದೆ. ಥತ್, ಆ ವಯ್ಯ ಪ್ರೊಫೆಸರ್ಗೆ ಆರೋಗ್ಯ ಹೆಂಗದೋ ಈಗ ಅಂತ ನಾನು ತಲೆ ಕೆಡ್ಸ್ಕೊಂಡು ಕೂತಿದ್ರೆ ಪತ್ತೆನೇ ಇಲ್ವಲ್ಲ ಅವ್ರದ್ದು. ಮತ್ತೆ ಜ್ವರ ಗಿರ ಹೆಚ್ಚಾದಾದ ಏನು ಕಥೆ? ಯಾರನ್ನ ಕೇಳೋದು? ಈ ಜಂಬದ ಕೋಳಿ ಶಾಂಭವಿನ ಕೇಳಿದ್ರೆ ಅಷ್ಟೇ ಕಥೆ, ನನ್ನ ಹುರಿದು ಮುಕ್ಬಿಡ್ತಾಳಷ್ಟೇಯ. ನಾನೇ ಕಾಲ್ ಮಾಡಿದ್ರೆ ಏನು ಅನ್ಕೊಳಕ್ಕಿಲ್ಲ ಪ್ರೊಫೆಸರು. ಯಪ್ಪಾ, ತಲೆ ಕೆಟ್ಟೋಯ್ತಾದೆ ನಂದು. ತಲೆ ಮೇಲೆ ಕೈ ಹೊತ್ತಳು. ಯಾಕೆ ಪಾರಿ, ಏನಾತೆ ನಿಂಗೆ ಹಿಂಗೆ ಕೂತಿದ್ದಿ? ತಲೆಗಿಲೆ ನೋಯ್ತಾ ಅದ ಹೆಂಗೆ? ತಲೆನೋವು ಬರೆಸ್ತಾವ್ರೆ ಆ ಪ್ರೊಫೆಸರು. ನೋಡೆ ಮಮ್ಮಿ, ಅವತ್ತು ಪಾಪ ಅನ್ಕೊಂಡು ಆವಯ್ಯನ ಸೇವೆ ಮಾಡ್ಬಿಟ್ಟು ಬಂದಿಲ್ವಾ ನಾನು? ಸಾಲದಕ್ಕೆ ಹೆಂಗವ್ರೆ ಅಂತವ ಫೋನ್ ಮಾಡಿ ಬ್ಯಾರೆ ವಿಚಾರಿಸ್ಕೊಂಡೆ. ಆಮ್ಯಾಕೆ ಪತ್ತೆನೇ ಇಲ್ವಲೆ ಪ್ರೊಫೆಸರ್ದು, ಹೆಂಗವ್ರೋ ಏನೋ ಅಂತವ ನಾನು ತಲೆ ಕೆಡಿಸ್ಕೊಂಡಿವ್ನಿ ಇಲ್ಲಿ. ಒಂದು ಫೋನ್ ಮಾಡಾರು ಹೇಳಕ್ಕಾಯ್ತಿರ್ಲಿಲ್ವಾ ಆ ವಯ್ಯಂತಾವು? ಯಾಕೆ ಯಾಕೆ ತಲೆ ಕೆಡ್ಸ್ಕೋಬೇಕು ನೀನು? ಆರಾಮಾಗೇ ಇರ್ತಾರೆ. ಅಷ್ಟಕ್ಕೂ ಅವ್ರೆಂಗಿದ್ರೆ ನಿಂಗೇನು? ಅವರು ಯಾಕೆ ನಿಂಗೆ ಕಾಲ್ ಮಾಡಾರು? ಏನಾಗಬೇಕು ನೀನು ಅವ್ರಿಗೆ? ಯಾಕೋ ಜಾಸ್ತಿ ಆಯ್ತಿಲ್ವಾ ನಿಂದು ಪಾರಿ? ತಲೆ ಮೇಲಿನ ಕೈ ತೆಗೆದವಳು, ಹೌದಲ್ವಾ, ನನಗ್ಯಾಕೆ ದೊಡ್ಡೋರ ಯೋಚನೆ, ಯಾಕಿಂಗೆ ಆಯ್ತಾ ಇದೆ ನನಗೆ? ಹೋಗಿ ಬಂದು ಅವರನ್ನೇ ನೆನೆಸ್ಕೋತಾ ಇವ್ನಿ. ಥತ್ ನನ್ನ ತಲೆಗೆ. ಸರಿ ಮಮ್ಮಿ ಬಾ, ಹೆಂಗಾರ ಇರಲಿ ನನಗೇನು, ನಾಳೆ ಊರಿಗೋಗೋದು ಅದಲ್ಲ ನಾವು, ಬಾ ಬಾ. ಹೊರಟರು ಇಬ್ಬರು.